ಸರ್ ನಾವು ಸೈಲೇಜು ಸ್ವಂತ ಮಾಡ್ಕೊಂತೀವಿ ಸರ್. ನಾವು ಸೈಲೇಜು ನಾವೆಲ್ಲೂ ಕೊಂಡ್ಕೊಂಬರಲ್ಲ. ಯಾಕೆ ಅಂತಂದ್ರೆ ಅವರು ಏಳು ರೂಪಾಯಿ ಎಂಟು ರೂಪಾಯಿ ಕೊಡ್ತಾರೆ ಸೈಲೇಜ್, ಇಲ್ಲ ಅಂತ ಹೇಳಲ್ಲ. ನಾವು ಮಾಡೋ ಸೈಲೇಜು ಹತ್ತು ರೂಪಾಯಿ ಕೊಟ್ಟರು ನಮ್ಮದು ಮೋಸ ಇಲ್ಲ. ಯಾಕೆ ನಾವು ಹೆಂಗ್ ಸ್ವಂತ ಮಾಡ್ತೀವಿ ಅಂತಂದ್ರೆ, ಜೋಳ ನಾವು ಸ್ವಂತ ಬೆಳೆದ್ರು ಸರಿ, ಆಚೆ ಕಡೆಯಿಂದ ಕೊಂಡ್ಕೊಂಬಂದ್ರು ಸರಿ, ಏನೋ ಸೈಲೇಜ್ ಮಾಡ್ಲಿಕ್ಕೆ ಮುಸ್ಕಿನ್ ಜೋಳ ಒಂದ್ ಬಿಟ್ರೆ ಬೇರೆ ಏನ್ರಲ್ಲೂ ಮಾಡಲ್ಲ. ಮುಸ್ಕಿನ್ ಜೋಳ ಹಾಲ್ ತುಂಬಾ ಅಂತ ಜೋಳ ಆಗ್ಬೇಕು, ಜೋಳ ಇಸ್ಕಿದ್ರೆ ಹಾಲ್ ಬರ್ಬೇಕು. ಆ ತರ ಜೋಳ ತಗೊಂಬಂದ್ ನಾವು ಕೆಳಗ್ ಟಾರ್ಪಲ್ ಕಟ್ ಮಾಡ್ತೀವಿ. ಪ್ಲಸ್ ಚಪ್ಪಲಿ ಬಿಟ್ಟು ಕೆಲಸ ಮಾಡ್ತೀವಿ ನಾವು. ಡ್ರಮ್ಮು ಕ್ಲೀನ್ ಒಂದ್ಸರಿ ಸೈಲೇಜ್ ಓಪನ್ ಮಾಡಿ ಹಾಕ್ದು ಅಂದ್ರೆ ಡ್ರಮ್ ತೊಳಿತೀವಿ ನಾವು. ಡ್ರಮ್ ತೊಳೆದು ಬಿಸಿಲಿನಲ್ಲಿ ಡ್ರೈ ಮಾಡಿ ಅದಕ್ಕೆ ಹಾಕಿ ತುಳಿದು ಅದಕ್ಕೆ ಹಾಕೋ ಟೈಮಲ್ಲಿ ಇನ್ನೂರು ಕೆ ಜಿ ಮೇವಿಗೆ ನಾವು ಒಂದು ಕೆ ಜಿ ಬೆಲ್ಲ ಹಾಕ್ತೀವಿ. ಉಪ್ಪು, ಬೆಲ್ಲ ಪ್ಲಸ್ ಮೇವು ಮೂರೇ ಹಾಕ್ಬಿಟ್ಟು ನೋಡಿ ಸರ್, ಈ ತರ ತುಂಬಿಟ್ಟು ಸೀಲ್ ಮಾಡ್ಬಿಡ್ತೀವಿ. ಗಮ್ ಟೇಪ್ ಹಾಕಿ ಸೀಲ್ ಮಾಡ್ಬಿಡ್ತೀವಿ. ಸೀಲ್ ಮಾಡಿದ್ದಾದ್ಮೇಲೆ ಮೇಲೆ ಎರಡು ಆಲೋಬ್ರಿ ಸಿಗ್ತೀವಿ. ಯಾಕೆ ಅಂತಂದ್ರೆ ಅದು ಈಚೆಗೆ ಬರಬಾರ್ದು ಅಂತ, ಯಾವುದೇ ರೀತಿ ಫಂಗಸ್ ಆಗಬಾರ್ದು ಅಂತ. ಸೊ ಇದು ಅಪ್ ಟು ಸ್ಟೋರೇಜ್ ನಾನು ಹದಿನಾರು ತಿಂಗಳವರೆಗೂ ಸ್ಟೋರೇಜ್ ಮಾಡಿದ್ದೀನಿ ಸರ್ ನಾನು.